ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು, ಕನ್ನಡತಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ. ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು, ಕನ್ನಡತಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ.
ಮಾಜಿ ಮುಖ್ಯಮಂತ್ರಿಯಾದ ಅಂತ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಬೈಕ್ ಟ್ಯಾಕ್ಸಿ ಏನು ಬಿಟ್ಟಿದ್ದಾರೆ, ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ, ಇದನ್ನು ಹಿಂಪಡಿಬೇಕು. ಇದು ಟ್ಯಾಕ್ಸಿ ಹೊರತುಪಡಿಸಿ ಬೇಕಾದ್ರೆ ಎಲೆಕ್ಟ್ರಿಕ್ ಗಾಡಿ ಬೇಕಾದ್ರೆ ಬಿಡಲಿ. ಎಲೆಕ್ಟ್ರಿಕ್ ಗಾಡಿ ಬಿಟ್ಟು ಅದು ಪೆಟ್ರೋಲ್ ಜಾಸ್ತಿ ಇರೋದ್ರಿಂದ ಎಲೆಕ್ಟ್ರಿಕ್ ಟ್ಯಾಕ್ಸಿ ಬಿಟ್ಟರು ನಡೀತಿದೆ. ಆದರೆ ಎಲೆಕ್ಟ್ರಿಕ್ ಟ್ಯಾಕ್ಸಿ ಬಿಡಬಾರ್ದು. ಟ್ಯಾಕ್ಸಿ ಬಿಟ್ಟಿರೋದ್ರಿಂದ ಏನಾಗ್ತೈತೆ ಅಂದರೆ, ಕಿಲೋಮೀಟ್ರಿಗೆ 3 ರೂಪಾಯಿ ಅಂತ ಹೇಳ್ತಾ ಇದ್ರಲ್ಲ, ಇದರಿಂದ ಆಟೋ ಮತ್ತು ಕ್ಯಾಬ್ ಚಾಲಕರು ಸುಮಾರು 20ರಿಂದ 30 ವರ್ಷಗಳಿಂದ ಬೆಂಗಳೂರಲ್ಲಿ ಅದನ್ನೇ ನಂಬಿ ಜೀವನ ಮಾಡ್ತಾ ಇರ್ತಾರೆ. ಇದರಿಂದ ಈಗ ಎಲ್ಲರೂ ಬೈಕ್ ಟ್ಯಾಕ್ಸಿ ಬಿಟ್ಟಾಗಿಂದ ಎಲ್ಲರೂ ಅದನ್ನೇ ಯೂಸ್ ಮಾಡೋದ್ರಿಂದ ಈ ಒಂದು ಆಟೋ ಮತ್ತು ಟ್ಯಾಕ್ಸಿ 20ರಿಂದ 30 ವರ್ಷ ಏನು ಅವರು ಈ ಒಂದು ಗಾಡಿಗಳು ಓಡಿಸ್ಕೊಂಡು ಜೀವನ ಮಾಡ್ತಿದ್ರು, ಅವ್ರ ಬಾಯಿಗೆ ಮಣ್ಣು ಹಾಕೋಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಈ ಕೂಡಲೇ ಇದನ್ನು ವಾಪಸ್ ಪಡಿಬೇಕು, ಇಲ್ಲ ಇದ್ದರೆ ಇದ್ರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇದಕ್ಕೋಸ್ಕರ ನಾವು ನಮ್ಮ ಅಪಾರ ಇದು ಮುಖ್ಯ ಕಾರ್ಯದರ್ಶಿಗಳಿಗೂ ಒಂದು ಮನವಿ ಕೊಟ್ಟಿದ್ದೀವಿ, ಹಾಗೂ ಟ್ರಾನ್ಸ್ಪೋರ್ಟು ಕಮಿಷನರ್ಗೂ ಒಂದು ಮನವಿ ಕೊಟ್ಟಿದ್ದೀವಿ. ಈಗ ಮುಖ್ಯಮಂತ್ರಿಗಳು ಕೂಡ ಒಂದು ಮನವಿ ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಸರ್ಕಾರ ಈ ಕೂಡಲೇ ಆ ಬೈಕ್ ಟ್ಯಾಕ್ಸಿನ ಹಿಂಪಡೆದು ಈಗಿರೋ ಅಂತಹ ಚಾಲಕರಿಗೆ ಏನಾದರೂ ಒಂದು ಸೌಲಭ್ಯ ಕಲಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಸರ್. ಧನ್ಯವಾದಗಳು.